ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಇಳಿಕೆ ಆಗಿರುವಂಥ ವಸ್ತುಗಳು ಯಾವುವು ಅನ್ನೋದನ್ನು ಕೂಡ ಕ್ವಿಕ್ಕಾಗಿ ನೋಡ್ತಾ ಹೋಗೋಣ ಬೆಣ್ಣೆ ತುಪ್ಪ ಒಣಹಣ್ಣು ಆಗಿರ್ಬೋದು ಜೊತೆಗೆ ಹಾಲು ಮಾಂಸ ಸಕ್ಕರೆ ಮಿಠಾಯಿ ಜಾಮ್ ಹಣ್ಣಿನ ಏನು ಜಲ್ಲಿಗಳು ಆಗಿರ್ಬೋದು ಎಳನೀರು ಕರಿದ ಪದಾರ್ಥಗಳು ಹಣ್ಣಿನ ರಸ ಐಸ್ ಕ್ರೀಮ್ ಪೇಸ್ಟ್ರಿ ಬಿಸ್ಕತ್ಗಳು ಶ್ಯಾಂಪೂ ಏನು ಟಾಲ್ಕಮ್ ಪೌಡರ್ ಟೂತ್ ಪೇಸ್ಟ್ ಆಗಿರ್ಬೋದು ಟೂತ್ ಬ್ರಷ್ ಫೇಸ್ ಪೌಡರ್ ಸೋಪು ಹೇರ್ ಆಯಿಲ್ ಅಂದರೆ ಇದೆಲ್ಲವೂ ಕೂಡ ಐದಕ್ಕೆ ಬರುತ್ತೆ ಅಂದರೆ ಶೇಕಡ ಐದರಕ್ಕೆ ಇಳಿಕೆ ಆಗಿರುವಂಥದ್ದು ಟೂತ್ ಪೌಡರ್ ಆಗಿರ್ಬೋದು ಹಾಲು ಉಣಿಸುವಂಥ ಬಾಟಲ್ ಅಡುಗೆ ಮನೆ ಸಲಕರಣೆ ಬಂಬು ಫರ್ನಿಚರ್ಸ್ ಆಮೇಲೆ ಅಣಿಗೆಗಳ ಮೇಲಿನ ತೆರಿಗೆ ಶೇಕಡ ಐದಕ್ಕೆ ಇಳಿಕೆ ಆಗುತ್ತೆ ನೆಕ್ಸ್ಟ್ ರಿಡಕ್ಷನ್ ಆಫ್ ಜಿ ಎಸ್ ಟಿ ಫ್ರಮ್ ಟ್ವೆಲ್ ಟು ಫೈವ್ ಪರ್ಸೆಂಟ್ on renewable energy devices parts for their manufacture such as biogas plant windmills wind operated electricity generator waste to energy plants devices pv cells whether or not assembled in modules or made up in panel solar cookers solar water heaters ನೋಡಿ ಶೇಕಡ ಇಪ್ಪತ್ತೆಂಟರಿಂದ ಶೇಕಡಾ ನಲವತ್ತಕ್ಕೆ ಏರಿಕೆ ಆಗಿರುವಂಥ ವಸ್ತುಗಳು ಅಂದರೆ ಇನ್ನು ಮುಂದೆ ನಿಮಗೆ ಸಿಗರೇಟ್ ಆಗಿರ್ಬೋದು ಅಥವಾ ಗುಡ್ಕ ಇದೆಲ್ಲಕ್ಕೂ ಕೂಡ ರೇಟ್ ಜಾಸ್ತಿ ಇರುತ್ತೆ ಅಂದರೆ ಅಪಾಯಕಾರಿ ವಸ್ತುಗಳು ಶೇಕಡ ನಲವತ್ತರಷ್ಟು ಜಿ ಎಸ್ ಟಿಯನ್ನು ಹೇರಿರುವಂಥದ್ದು ಕೇಂದ್ರ ಸರ್ಕಾರ ನಲವತ್ತರ ಸ್ಲ್ಯಾಬ್ನಲ್ಲಿ ಬಿಳಿ ಸಿಗರೇಟ್ ದರ ಏರಿಕೆ ಆಗುತ್ತೆ ವಿಮಾನ ಹೆಲಿಕಾಪ್ಟರ್ ಅದಾದಂಥ ದುಬಾರಿ ಕಾರುಗಳು ಅಂದರೆ ಕೋಟಿ ರೂಪಾಯಿ ಬೆಲೆ ಬಾಳುವಂತೆ ದುಬಾರಿ ಬೈಕ್ ನಲವತ್ತರ ಜಿ ಎಸ್ ಟಿಯಲ್ಲಿ ನಲವತ್ತರ ಸ್ಲ್ಯಾಬ್ನಲ್ಲಿ ಎಲ್ಲವೂ ಕೂಡ ಬರುತ್ತೆ ಸೊ ಇದು ಮಧ್ಯಮ ವರ್ಗದ ಜನರಿಗೆ ಅಷ್ಟೊಂದೇನು ಎಫೆಕ್ಟ್ ಆಗೋದಿಲ್ಲ ಬಟ್ ಯಾರೆಲ್ಲ ವಿಪರೀತವಾಗಿ ಕುಡಿತಾರೆ ಅಥವಾ ಅದು ಅದೇ ಅಜಸ್ಟ್ ಯಾರೆಲ್ಲ ಆಗ್ತಾರೆ ಅದರಿಂದ ಸ್ವಲ್ಪ ದೂರ ಬರ್ಬೋದು ನೀವು ಸೇರೋದು ಸೇರೋದಾಗಿ ಆಗಿದ್ರೆ ಆಗಿರ್ಬೋದು ಅಥವಾ ಕುಡಿಯೋದು ಅದರಿಂದ ಸ್ವಲ್ಪ ನೀವು ದೂರ ಬರಬೇಕಾಗತ್ತೆ ಅದರ ಜೊತೆಗೆ ವಿಮಾನಯಾನ ಆಗಿರ್ಬೋದು ಆಮೇಲೆ ದುಬಾರಿ ಕಾರು ಕೋಟ್ಯಾಂತರ ರೂಪಾಯಿ ಕಾರುಗಳು ಇರುತ್ತಲ್ಲ ಅದಕ್ಕೆ ಯಾವ ಥರ ಇರುತ್ತೆ ಇದು ಮಧ್ಯಮ ವರ್ಗದವರಿಗೆ ಏನು ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಏನಾಗೋದಿಲ್ಲ ರೇಟ್ ವಿಚ್ is ಓನ್ಲಿ ಫಾರ್ ಸಿನ್ ಆ್ಯಂಡ್ ಸೂಪರ್ luxury ಗುಡ್ಸ್ ದಟ್ ಸ್ಪೆಷಲ್ ರೇಟ್ ಫಾರ್ಟಿ ಪರ್ಸೆಂಟ್ ಹ್ಯಾಸ್ ಆಲ್ಸೋ ಬಿನ್ proposed ಅಂಡ್ ಇಟ್ಸ್ ಕ್ಲಿಯರ್ಡ್ that ವಿಲ್ ಅಪ್ಲೈ ಓನ್ಲಿ ಟು ಪಾನ್ ಮಸಾಲಾ ಸಿಗರೆಟ್ಸ್ gutka ಅಂಡ್ ಅದರ್ ಟುಬ್ಯಾಕೋ ಪ್ರಾಡಕ್ಟ್ಸ್ ಸಚ್ ಎಸ್ ಚೂವಿಂಗ್ ಟುಬ್ಯಾಕೋ ಪ್ರಾಡಕ್ಟ್ಸ್ ಲೈಕ್ unmanufactured tobacco and bd all goods including aerated waters containing added sugar or other sweetening matter or flavored caffeinated beverages carbonated beverages or fruit drink or carbonated beverages with fruit juice and other non -alco alcoholic beverages uh, excluding those specified at low, lower rates will all be covered under 40% mid-size and large cars motorcycles of engine capacity exceeding 350 cc aircraft for example helicopters and aeroplanes for personal use distinctly for personal use yacht and other vessels for pleasure or sports are all under 40 percent. There is one special rate which is only for sin and super luxury goods. That special rate of 40 percent has also been proposed and it's cleared. That will apply only to pan masala, cigarettes, gutka, and other tobacco products such as chewing.